ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗೋದಿಲ್ಲ ದುರಂತ ಎಷ್ಟು ಮಟ್ಟಿಗೆ ಸರಿಯನ್ನು ಹೆಚ್ಚಾಗಿ ಕಾನೂನನ್ನು ನಾವು ಗೌರವಿಸಲೇಬೇಕು ಕಾನೂನ ನೆಲೆಯಲ್ಲೇ ನಾವು ಬದುಕಬೇಕಾಗಿದೆ ಅದಾಗಿರೋದ್ರಿಂದ ಇದಾಗಬಾರ್ದಾಗಿತ್ತು ಇದು ನೋವಿನ ಸಂಗತಿ ಇದನ್ನು ನಾವು ಸ್ವೀಕಾರ ಮಾಡಲೇಬೇಕಾಗಿತ್ತು ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಐದನೇ ತಾರೀಕು ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವ್ರಿಗೆ ಮೊದಲು ಕಾರಣ ದೇಶ ಏನು ಈ ದೇಶ ನಡೆದು ಬಂದ ದಾರಿ ಏನು ಬಂದಿರೋದೇ ಅನ್ಯಾಯ ಆಯ್ತಾ ಏನು ಗೆದ್ದು ಬಂದವರೆಲ್ಲ ಅದು ಹೆಂಗ್ ಬತ್ತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ ಕಾನೂನು ಆಯೋಗಕ್ಕೆ ಎಲೆಕ್ಷನ್ ಕಮಿಷನ್ರಿಗೆ ನೂರ ಮೂವತ್ತೈದು ಅವ್ರಿಗೆ ಹೆಂಗೆ ಬತ್ತು ಅನ್ನೋದಕ್ಕೆ ಹೆಚ್ಚಾಗಿ ಬತ್ತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ ಅದು ಒಂದು ಸತ್ಯ ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದು ವಿನ್ನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ನೇರು ಕುಟುಂಬದ ಕೊಂಡಿಯಾಗಿ ಏನು ಮಾತಾಡ್ತಾ ಇದ್ದಾರೆ ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನು ದೇಶದ ಜನ ಅರ್ಥ ಮಾಡ್ಕೋಬೇಕಾಗಿಲ್ಲ ವಿಧಾನಸಭೆ ಎಲೆಕ್ಷನಲ್ಲಿ ಅಕ್ರಮ ಆಗಿಲ್ಲ ಲೋಕಸಭೆ ಎಲೆಕ್ಷನಲ್ಲಿ ಅಕ್ರಮ ಆಗಿದೆ ಒಂದು ನಿಮಿಷ ತಾಳಿ ಈ ಟುಸ್ಪುಸ್ಟಾಕಿ ಏನಿದೆ ದೇಶ ಏನು ಈ ದೇಶ ಇತಿಹಾಸ ಏನೇನಾಗಿದೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತಾರ ಅವ್ರು ಮಾತಾಡಿದ್ದಾರೆ ಕೇಳಿ ಅವ್ರಿಗೆ ಒಂದ್ಲು ಅವ್ರಿಗೆ ಪುಸ್ತಕ ಓದೋಕೆ ಹೇಳಿ ದೇಶ ಅರ್ಥ ಹೇಳಿ ಈ ದೇಶ ನಡೆದು ಬಂದ ದಾರಿಯನ್ನು ನೋಡೋಕೇಳಿ ನೂರ ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಿಗೆ ಕೇಳಿದ್ರೆ ಅದು ಇವರ ಸ್ಥಿರತೆ ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ ಇದು ಬಂಡಲ್ ಬಾಜು ಇಂಥ ಹೇಳಿಕೆ ಕ್ಷೂಲಕವಾದ ಹೇಳಿಕೆಯನ್ನು ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಆಪರೇಷನ್ ಸಿಂಧೂರ್ ಕಾಣರಾಗಿದೆ